ಹಲೋ ಸ್ನೇಹಿತರೆ, welcome back to GS kitchen vlogs and creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವಿಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು subscribe ಮಾಡ್ಕೊಂಡಿಲ್ಲ ಅಂದರೆ subscribe ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ವಿಡಿಯೋದಲ್ಲಿ ನಾನು ಎರಡು ರೀತಿಯ ಬೇಬಿ ಕುಚ್ಚುಗಳು, ಅಂದರೆ ಬೀಡ್ಸ್ ಹಾಕ್ಕೊಂಡು ಹಾಕುವಂಥ ಬೇಬಿ ಕುಚ್ಚುಗಳನ್ನ ತೋರಿಸ್ಕೊಡ್ತಾ ಇದ್ದೀನಿ. ಈ ಡಿಸೈನ್ಗಳು ಗ್ರ್ಯಾಂಡ್ ಸೀರೆಗೂ ಮ್ಯಾಚ್ ಆಗುತ್ತೆ, ಹಾಗೆಯೇ ಸಿಂಪಲ್ ಸೀರೆಗಳಿಗೂ ಮ್ಯಾಚ್ ಆಗೋ ಥರ ಡಿಸೈನ್ಸ್ನ ಇವತ್ತು ಹಾಕಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಾನು ಒಂದು ಹೆಮ್ಮಿಂಗ್ ನೀಡಲ್ಗೆ ಮೂರೆಳೆ ಥ್ರೆಡ್ ಹಾಕ್ಕೊಂಡಿದ್ದೆ. ಮೂರೆಳೆ ಡಬಲ್ ಆದಾಗ ಅದು 6 ಎಳೆ ಆಗುತ್ತೆ. ನಾವು ಈ ರೀತಿ ಕಟ್ಕೊಂಡಾಗ 6 ಎಳೆ ಇರೋದು 12 ಎಳೆ, ಅಂದರೆ ಮತ್ತೆ ಅದು ಡಬಲ್ ಆಗುತ್ತೆ. ಆ ಥರ ಮಾಡಿಕೊಂಡು ನಾವು ಇಲ್ಲಿ ನಾನು ಯಾವ ರೀತಿ ಗಂಟು ಹಾಕ್ಕೊಂಡೆ ಅಲ್ವಾ, ಆ ಥರ ಮಾಡ್ಕೋಬೇಕಾಗತ್ತೆ. ಈಗ ಅದೇ ನಾರ್ಮಲ್ ಹೆಮ್ಮಿಂಗ್ ನೀಡಲ್ಗೆ ನೋಡಿ ಈ ಥರ ಕಾಟನ್ ಥ್ರೆಡ್ನ ಹಾಕಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಬೀಡ್ಸ್ಗಳನ್ನ ಹಾಕ್ಕೊಳ್ಳೋದಕ್ಕೆ ನಮಗೆ ತುಂಬಾ ಈಸಿ ಆಗುತ್ತೆ. ಈಗ ಇಲ್ಲಿ ನಾನು ಚಿಕ್ಕ ಸೈಜ್ದು ಗೋಲ್ಡ್ ಬೀಡನ್ನ ತೊಗೊಂಡಿದ್ದೀನಿ. ಅದನ್ನು ನೋಡಿ ಈ ಥರ ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡ್ಕೊತಾ ಇದ್ದೀನಿ. ನಾವು ಈ ಥರ ಚಿಕ್ಕ ಚಿಕ್ಕ ಬೀಡ್ ತೊಗೊಂಡಾಗ ಡೈರೆಕ್ಟಾಗಿ ನಾವು ಥ್ರೆಡ್ಗೆ ಹಾಕೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ನೀಡಲ್ಗೆ ಕಾಟನ್ ಥ್ರೆಡ್ ಹಾಕ್ಕೊಂಡು ನಾವು ಹಾಕೋದ್ರಿಂದ ತುಂಬ ಈಸಿಯಾಗಿ ಬೀಡ್ಸ್ಗಳನ್ನ ನಾವು ಥ್ರೆಡ್ ಒಳಗಡೆ ಇನ್ಸರ್ಟ್ ಮಾಡ್ಕೋಬೋದು. ನೋಡಿ, ಈ ರೀತಿ ಎರಡೂ ಥ್ರೆಡ್ಗೂ ನಾವು ಬೀಡ್ ಹಾಕ್ಕೊಂಡು, ನೀವು ಬೇಕು ಅಂದರೆ ಇಷ್ಟೇ ಈ ರೀತಿ ಥ್ರೆಡ್ನ ಕಟ್ಟಿಬಿಟ್ಟು ಅದಕ್ಕೂ ಕೂಡ ನೀವು ಕುಚ್ಚನ್ನ ಹಾಕ್ಕೊಂಡು ಬೇಬಿ ಕುಚ್ಚು ಥರ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಪರ್ಲ್ ಬೀಡನ್ನ ಹಾಕ್ಕೊಂಡು ನೆಕ್ಸ್ಟ್ ಇನ್ನೂ ಒಂದು ಸ್ಟೆಪ್ನ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಫಸ್ಟ್ ಥ್ರೆಡ್ ಒಳಗಡೆ ಬೀಡ್ ಹಾಕ್ಕೋಬೇಕು. ಅದಾದಮೇಲೆ ನೆಕ್ಸ್ಟ್ ಥ್ರೆಡ್ ಏನಿರುತ್ತೆ ಅಲ್ವ ಪಕ್ಕದಲ್ಲಿ, ಅದಕ್ಕೆ ಕಾಟನ್ ಥ್ರೆಡ್ನ ಹಾಕ್ಕೊಂಡು ಈ ನೀಡಲ್ನ ನಾವು ಬೀಡ್ ಒಳಗಡೆ ಕೆಳಗಡೆಯಿಂದ ಮೇಲಗಡೆ ಹಾಕ್ಕೋಬೇಕು. ನೋಡಿ, ಈ ರೀತಿ ತಕ್ಕೊಂಡಾಗ ಈ ಥ್ರೆಡ್ ಕೂಡ ನಮಗೆ ಈಸಿಯಾಗಿ ಬೀಡ್ ಒಳಗಡೆ ಪಾಸ್ ಆಗುತ್ತೆ. ನೋಡಿ, ಈ ಥರ ಟೈಟ್ ಮಾಡ್ಕೋಬೇಕು. ಅಂದರೆ ನಮ್ಮದು ಲೆಫ್ಟ್ ಸೈಡ್ ಇರುವಂಥ ಥ್ರೆಡ್ಡು ರೈಟ್ ಸೈಡಿಗೆ ಬರುತ್ತೆ, ರೈಟ್ ಸೈಡಲ್ಲಿರುವಂಥ ಥ್ರೆಡ್ಡು ಲೆಫ್ಟ್ ಸೈಡಿಗೆ ಬರುತ್ತೆ. ಆ ಥರ ಹಾಕ್ಕೋಬೇಕು. ಆ ಥರ ಮಾಡಿ ಆದಮೇಲೆ ಮತ್ತೆ ನಾನಿಲ್ಲಿ ಮೇಲ್ಗಡೆ ಯಾವ ರೀತಿ ಚಿಕ್ಕದು ಗೋಲ್ಡ್ ಬೀಡನ್ನ ಹಾಕ್ಕೊಂಡೆ ಅಲ್ವಾ, ಅದೇ ಥರ ಕೆಳಗಡೆನೂ ಕೂಡ, ಅಂದರೆ ಥರ್ಡ್ ಸ್ಟೆಪ್ ಇದು, ಕೆಳಗಡೆ ಥರ್ಡ್ ಸ್ಟೆಪ್ಗೂ ಕೂಡ ನಾನು ಅದೇ ಥರ ಬೀಡ್ ಹಾಕ್ಕೋತಾ ಇದ್ದೀನಿ. ಸ್ನೇಹಿತರೆ, ಈ ಡಿಸೈನ್ ಅಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೀವು ತಗೊಳ್ಳೋ ಅಂಥ ಸ್ಯಾರಿ ಏನಾದರೂ ಸಿಲ್ವರ್ ಕಲರ್ ಇದ್ದರೆ ಸಿಲ್ವರ್ ಬೀಡ್ಸು ಅಥವಾ ಈ ರೀತಿ ಪರ್ಲ್ ಬೀಡನ್ನ ಯೂಸ್ ಮಾಡಿ ನೀವು ಬೇಬಿ ಕುಚ್ಚನ್ನು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಮಾಮೂಲಿಯಾಗಿಯೇ ಗೋಲ್ಡ್ ಬೀಡು ಅಥವಾ ರೋಸ್ ಬೀಡೆಲ್ಲ ಏನು ಬರುತ್ತೆ ಅಲ್ವಾ, ಅದನ್ನು ಕೂಡ ಯೂಸ್ ಮಾಡಿಕೊಂಡು ನಾವು ಈ ಡಿಸೈನ್ನ ಮಾಡ್ಕೋಬೋದು. ನೋಡಿ, ಅಷ್ಟು ಥ್ರೆಡ್ನು ಹಿಡ್ಕೊಂಡು ಒಂದು ಗಂಟು ಹಾಕ್ಕೋಬೇಕು. ಗಂಟು ಹಾಕ್ಕೊಂಡಿದ್ದಾದಮೇಲೆ ನಾವೇನಲ್ಲಿ ಜಾಗನ ಬಿಟ್ಟಿರ್ತೀವಲ್ಲ, ಗಂಟು ಹಾಕ್ಬಿಟ್ಟು ಅದರೊಳಗಡೆ ಈ ರೀತಿ ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನೋಡಿ, ಈ ಥರ ಬರುತ್ತೆ. ನಮಗೆ ಎಷ್ಟು ಲೆಂತ್ ಬೇಕೋ ಕುಚ್ಚು ಅಷ್ಟು ಲೆಂತ್ಗೆ ಹಿಡ್ಕೊಂಡು ನಾವು ಕುಚ್ಚಿಗೆ ನಾಟ್ ಹಾಕ್ಕೋಬೇಕು. ನೋಡಿ, ಈ ಥರ ನೀವು ನಾನು ಯಾವ ರೀತಿ ತೋರಿಸ್ತಾ ಇದ್ದೀನಿ ಅಲ್ವಾ, ಅದೇ ಥರ ನಾಟ್ ಹಾಕ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಕುಚ್ಚು ಬಿಚ್ಚೋಗೋಂಥ ಚಾನ್ಸು ಸ್ವಲ್ಪ ಕೂಡ ಇರೋದಿಲ್ಲ. ತುಂಬಾ ಸೆಕ್ಯೂರ್ ಆಗಿರುತ್ತೆ ಈ ಒಂದು ನಾಟು. ಇದೇ ಥರ ಒಂದು 3 ಟೈಮ್ಸ್ ಅಥವಾ 4 ಟೈಮ್ಸ್ ನೀವು ಗಂಟು ಹಾಕ್ಕೋಬೇಕಾಗತ್ತೆ. ನೋಡಿ, ಈ ಥರ ಗಂಟು ಹಾಕ್ಕೊಂಡು ಕುಚ್ಚು ಹಿಂದೆಗಡೆ ಈ ಥ್ರೆಡ್ನ ಆಚೆ ತೊಗೊಂಬರ್ಬೇಕು. ನೋಡಿ, ನೀಡಲ್ ಹಾಕಿ ಥ್ರೆಡ್ನ ಈ ರೀತಿ ಆಚೆ ತೊಗೊಂಡು ಬರಬೇಕು. ಆವಾಗ ನಮಗೆ ಫಿನಿಶಿಂಗ್ ತುಂಬ ನೀಟಾಗಿ ಕಾಣಿಸುತ್ತೆ. ಮುಂದೆಗಡೆ ಯಾವುದೇ ಥ್ರೆಡ್ ಕಾಣಿಸ್ತಾ ಇರಲ್ಲ, ಫಿನಿಶಿಂಗ್ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಇದೇ ಥರ ನಾವು ಪೂರ್ತಿ ಸ್ಯಾರಿಗೆ ಕುಚ್ಚುಗಳನ್ನ ಕಟ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲಿ ನಾನು 2 ಕುಚ್ಚನ್ನು ಕಟ್ಟಿ ತೋರಿಸ್ತಿದ್ದೀನಿ. ನೋಡಿ, ಈ ಥರ ಬರುತ್ತೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಸ್ನೇಹಿತರೆ. ಈಗ ನೆಕ್ಸ್ಟ್ ಇನ್ನೊಂದು ರೀತಿಯ ಬೇಬಿ ಕುಚ್ಚನ್ನು ಹಾಕಿ ತೋರಿಸ್ತಾ ಇದ್ದೀನಿ. ಈ ಡಿಸೈನ್ನ ಮಾಡ್ಕೊಳ್ಳೋದಕ್ಕೂ ಅಷ್ಟೇ ಸೇಮ್ ಅದೇ ಥರ ನಾರ್ಮಲ್ ಹೆಮ್ಮಿಂಗ್ ನೀಡಲಲ್ಲಿ ಥ್ರೆಡ್ ಹಾಕ್ಕೊಂಡು ನೋಡಿ, ಈ ಥರ ಥ್ರೆಡ್ನ ತೊಗೊಂಡು ಬಂದು ಕಟ್ ಮಾಡಿಕೊಂಡು ಒಂದು ಗಂಟು ಹಾಕ್ಕೋಬೇಕಾಗತ್ತೆ. ಇಲ್ಲಿ ನಾವು ಸ್ವಲ್ಪ ಉದ್ದವಾಗಿಯೇ ಈ ಥ್ರೆಡ್ನ ಬಿಟ್ಕೋಬೇಕಾಗತ್ತೆ. ನಾನು ಕೂಡ ಸ್ವಲ್ಪ ಲೆಂತ್ ಕಮ್ಮಿನೇ ತಗೊಂಡಿದ್ದೆ, ಬಟ್ ಇದಕ್ಕಿಂತ ಇನ್ನು ಸ್ವಲ್ಪ ಉದ್ದವಾಗಿಯೇ ಬಿಟ್ಕೊಳ್ಳಿ. ಯಾಕಂದರೆ ಇಲ್ಲಿ ನಮಗೆ ಟೋಟಲಾಗಿ 4 ಬೀಡ್ ಬರೋದ್ರಿಂದ ಸ್ವಲ್ಪ ಥ್ರೆಡ್ ಜಾಸ್ತಿ ಬೇಕಾಗುತ್ತೆ. ನೋಡಿ, ಇದೇ ಥರ ಪಕ್ಕದಲ್ಲಿ ಕೂಡ ಈ ಬೀಡ್ ಎಷ್ಟು ಉದ್ದ ಇರುತ್ತೆ ಅಲ್ವಾ, ಅಷ್ಟು ಉದ್ದ ಗ್ಯಾಪ್ ನೋಡಿಕೊಂಡು ನಾವು ಗಂಟು ಹಾಕ್ಕೋಬೇಕಾಗತ್ತೆ. ಇಲ್ಲಿ ನೋಡಿ, ಈ ಥರ ಉದ್ದ ಆಗಿರುವಂಥ ಬೀಡನ್ನ ತೊಗೊಂಡಿದ್ದೀನಿ. ನೀವು ಈ ಡಿಸೈನ್ನೇ ಮಾಡ್ಕೋತೀರಾ ಅಂತಂದರೆ ಆದಷ್ಟು ಈ ಥರ ಲೆಂತಿ ಬೀಡನ್ನೇ ತೊಗೋಬೇಕು. ಇದೇ ಥರ ಬೀಡ್ ಅಂತ ಏನಿಲ್ಲ, ಅಂದರೆ ಬೇರೆ ಡಿಸೈನ್ ಇರುವಂಥ ಬೀಡು, ಉದ್ದವಾಗಿರುವಂಥ ಬೀಡನ್ನ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ಆಪೋಸಿಟ್ ಬರೋ ಥರ ಥ್ರೆಡ್ಗಳನ್ನ ಹಾಕ್ಕೋಬೇಕು. ಈಗ ನೆಕ್ಸ್ಟ್ ಥ್ರೆಡ್ಡಲ್ಲಿ ಒಂದು ಬೀಡನ್ನ ಹಾಕೋತಾ ಇದ್ದೀನಿ. ಅಲ್ಲಿ ನಮಗೆ ಮೇಲ್ಗಡೆ ಲೂಸ್ ಬಂದರೂ ಪರವಾಗಿಲ್ಲ, ಆಮೇಲೆ ನಾವು ಟೈಟ್ ಮಾಡ್ಕೋಬೋದು. ನೋಡಿ, ಈ ಥರ ಎಳೆದ್ರೆ ಅದು ಟೈಟ್ ಆಗುತ್ತೆ, ಅದ್ರದ್ದೇನು ವರಿ ಮಾಡ್ಕೊಳ್ಳೋದು ಬೇಡ. ಈಗ ನೆಕ್ಸ್ಟು ಬೀಡನ್ನ ಹಾಕೋತಾ ಇದ್ದೀನಿ. ಒಂದೇ ಥ್ರೆಡ್ಗೆ ನಾವಿಲ್ಲಿ ಎರಡು ಬೀಡನ್ನ ಹಾಕೋತಾ ಇದ್ದೀವಿ. ನೋಡಿ, ಈ ರೀತಿ 2 ಬೀಡನ್ನ ಹಾಕಿ ಆದಮೇಲೆ ಇದನ್ನು ಹಾಗೇ ಕೈಯಲ್ಲಿ ಇಟ್ಕೋಬೇಕು, ಇಲ್ಲಾಂದರೆ ಬೀಡ್ ಬಿದ್ದೋಗ್ಬಿಡುತ್ತೆ. ನೆಕ್ಸ್ಟ್ ಇನ್ನೊಂದು ಥ್ರೆಡ್ ಏನಿದೆ ಅಲ್ವಾ, ಅದರೊಳಗಡೆ ಒಂದು ಬೀಡನ್ನ ಹಾಕೋತೀನಿ. ಈಗ ಒಂದು ಬೀಡ್ ಹಾಕ್ಕೊಂಡು ಪೂರ್ತಿ ಥ್ರೆಡ್ನ ಆಚೆ ತರಬಾರ್ದು ನೋಡಿ, ಈ ರೀತಿ ಸ್ವಲ್ಪ ಮೇಲ್ಗಡೆ ಅದನ್ನು ಉಳಿಸ್ಕೊಂಡಿರಬೇಕು ಥ್ರೆಡ್ನ ನಾವು. ಅದನ್ನು ಹಾಗೆ ಇಟ್ಕೊಂಡು ಒಂದೇ ಒಂದು ಬೀಡಿಗೆ, ಇಲ್ಲಿ ನಾವು ಕೆಳಗಡೆ ಇರುವಂಥ ಬೀಡಿಗೆ ಈ ರೀತಿ ನೀಡಲ್ ಹಾಕಿ ಥ್ರೆಡ್ನ ಎಳ್ಕೋಬೇಕು. ಎಳ್ಕೊಂಡಾಗ ಆ ಥ್ರೆಡ್ ನೋಡಿ ನಮಗೆ ಈ ಬೀಡ್ ಒಳಗಡೆ ಪಾಸ್ ಆಗುತ್ತೆ. ರೈಟ್ ಸೈಡ್ ಇರುವಂಥ ಥ್ರೆಡ್ಡು ನಮಗೆ ಲೆಫ್ಟ್ ಸೈಡ್ಗೆ ಬರಬೇಕು. ಆ ರೀತಿ ಥ್ರೆಡ್ನ ಎಳ್ಕೊಂಡು ನೋಡಿ ಈ ಥರ ಟೈಟ್ ಮಾಡಿಕೊಂಡಾಗ ನಮಗೆ ನೀಟಾಗಿ ಈ ಬಾಕ್ಸ್ ಶೇಪ್ ಏನಿದೆ ಅಲ್ವಾ, ಅದು ನಮಗೆ ನೀಟಾಗಿ ಬರುತ್ತೆ. ಈಗ ಈ ಥ್ರೆಡ್ಗಳನ್ನ ಇಟ್ಕೊಂಡು ಗಂಟು ಹಾಕ್ಕೋಬೇಕು ನೋಡಿ. ಅದಕ್ಕೆ ನಾನು ಹೇಳಿದ್ದು ಫಸ್ಟೇ ಸ್ವಲ್ಪ ಲೆಂತಿಯಾಗಿ ಬಿಟ್ಕೊಳ್ಳಿ ಥ್ರೆಡ್ನ ಅಂತ, ಇಲ್ಲಾಂದರೆ ಈ ಥರ ಥ್ರೆಡ್ಗಳು ಗಂಟು ಹಾಕೋದಕ್ಕೆ ಬರೋದಿಲ್ಲ, ಅದು ಬಿಟ್ಕೊಂಬರುತ್ತೆ. ಗಂಟು ಹಾಕಿ ಆದಮೇಲೆ ಇದರೊಳಗಡೆ ನಾವು ಕುಚ್ಚನ್ನು ಕಟ್ಕೋಬೇಕಾಗತ್ತೆ. ನಾವು ಮೊದಲನೇ ಒಂದು ಕುಚ್ಚನ್ನ ಲೆಂತ್ ಎಷ್ಟಕ್ಕೆ ಬಿಟ್ಕೊಂಡಿರ್ತೀವಿ ಅಲ್ವಾ, ಅದೇ ಲೆಂತಲ್ಲಿ ಈ ಕುಚ್ಚನ್ನು ಕೂಡ ನಾವು ಕಟ್ ಮಾಡ್ಕೋಬೇಕಾಗತ್ತೆ. ಈಗ ಕಟ್ ಮಾಡೋದಕ್ಕೂ ಮುಂಚೆ ಫಸ್ಟು not ಹಾಕ್ಕೊಂಬಿಡೋಣ. ನಾನು ಆಲ್ಮೋಸ್ಟ್ ಎಲ್ಲ ಒಂದು ಬೇಬಿ ಕುಚ್ಚಿಗೂ, ಬೇಬಿ ಕುಚ್ಚಾಗಿರ್ಬೋದು ಅಥವಾ ಕ್ರೋಶ ವರ್ಕಲ್ಲಿ ಕುಚ್ಚು ಬಂದಾಗ ಆಗಿರ್ಬೋದು, ನಾನು ಇದೇ ಥರನೇ ಗಂಟು ಹಾಕ್ಕೊಳ್ಳೋದು. ನೋಡಿ, ಈ ಥರ 3 ಸರಿ ಅಥವಾ 4 ಸರಿ ಗಂಟು ಹಾಕ್ಕೊಳ್ಳಿ. ಆಗ ನಾವು ಹಾಕ್ಕೊಂಡಿರೋವಂಥ ಗಂಟು ತುಂಬಾ ಸ್ಟ್ರಾಂಗ್ ಆಗಿರುತ್ತೆ. ಕುಚ್ಚು ಹಿಂದೆಗಡೆಯಿಂದ ಈ ರೀತಿ ಥ್ರೆಡ್ನ ತಂದಾಗ ನಮಗೆ ಫಿನಿಶಿಂಗ್ ನೀಟಾಗಿ ಬರುತ್ತೆ. ಈಗ ಕರೆಕ್ಟಾಗಿ ಲೆಂತ್ ನೋಡಿಕೊಂಡು ನಾವು ಕುಚ್ಚನ್ನು ಕಟ್ ಮಾಡ್ಕೋಬೇಕು. ಇನ್ ಕೇಸ್ ಏನಾದರೂ ಉದ್ದ ತುಂಡ ಇದ್ದರೆ ಅದನ್ನು ನಾವು ಟ್ರಿಮ್ಮರಲ್ಲಿ ಈ ರೀತಿ ಟ್ರಿಮ್ ಮಾಡ್ಕೋಬೇಕಾಗತ್ತೆ. ಟ್ರಿಮ್ ಮಾಡಿಕೊಂಡು ಎರಡನ್ನೂ ಸಮವಾಗಿ ಮಾಡ್ಕೋಬೇಕು. ಹಾಗೆಯೇ ಸ್ನೇಹಿತರೆ, ಕುಚ್ಚಿಂದ ಕುಚ್ಚಿಗೆ ಅಗಲ ಬೇಕು ಅಂದರೆ ನೀವು ಇಷ್ಟೇ ಬಿಟ್ಕೋಬೋದು, ಇಲ್ಲ ಇದಕ್ಕಿಂತ ಜಾಸ್ತಿನಾದರೂ ಮಾಡ್ಕೋಬೋದು, ಇಲ್ಲ ಕಮ್ಮಿನಾದರೂ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೇ ಸಪೋರ್ಟ್ ಮಾಡ್ತಾಯಿರಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.